ಓಂ ಶಾಂತಿ. ಮುರಳಿಯ ದಿನಾಂಕ 13/7/2025. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 3/2/2006. ತಂದೆ ತಿಳಿಸುತ್ತಾರೆ, ಪರಮಾತ್ಮನ ಪ್ರೀತಿಯಲ್ಲಿ ಸಂಪೂರ್ಣ ಪವಿತ್ರತೆಯ ಅಂತಹ ಸ್ಥಿತಿಯನ್ನು ರೂಪಿಸಿಕೊಳ್ಳಿ, ಅದರಲ್ಲಿ ವ್ಯರ್ಥದ ಹೆಸರು ಗುರುತು ಇರಬಾರದು. ಇಂದು ಬಾಪ್ದಾದ ನಾಲ್ಕು ಕಡೆಯ ತನ್ನ ಪ್ರಭು ಪ್ರಿಯ ಮಕ್ಕಳನ್ನು ನೋಡುತ್ತಿದ್ದಾರೆ. ಪೂರ್ತಿ ವಿಶ್ವದ ಆಯ್ಕೆಯಾಗಿರುವಂತಹ ಕೋಟಿಯಲ್ಲೂ ಕೆಲವರು, ಪೂರ್ತಿ ವಿಶ್ವದಲ್ಲಿ ಆಯ್ಕೆಯಾಗಿರುವಂತಹ ಕೋಟಿಯಲ್ಲೂ ಕೆಲವರು ಈ ಪರಮಾತ್ಮನ ಪ್ರೀತಿಗೆ ಅಧಿಕಾರಿಗಳಾಗಿದ್ದೀರಾ. ಪರಮಾತ್ಮನ ಪ್ರೀತಿಯೇ ತಾವು ಮಕ್ಕಳನ್ನು ಇಲ್ಲಿ ಕರೆತಂದಿದೆ. ಈ ಪರಮಾತ್ಮನ ಪ್ರೀತಿ ಪೂರ್ತಿ ಕಲ್ಪದಲ್ಲಿ ಈ ಸಮಯದಲ್ಲಿ ಅಷ್ಟೇ ಅನುಭವ ಮಾಡುತ್ತೀರಾ ಮತ್ತು ಎಲ್ಲ ಸಮಯದಲ್ಲಿ ಆತ್ಮರ ಪ್ರೀತಿ, ಮಹಾನ್ ಆತ್ಮಗಳ ಪ್ರೀತಿ, ಧರ್ಮಾತ್ಮಗಳ ಪ್ರೀತಿ ಅನುಭವ ಮಾಡುತ್ತೀರಾ. ಆದರೆ ಈಗ ಪರಮಾತ್ಮನ ಪ್ರೀತಿಗೆ ಪಾತ್ರರಾಗಿದ್ದೀರಾ. ಯಾರೇ ನಿಮ್ಮನ್ನು ಕೇಳಿದರು ಪರಮಾತ್ಮ ಎಲ್ಲಿದ್ದಾರೆ ಎಂದು ಕೇಳಿದರೆ ಏನು ಹೇಳುತ್ತೀರಾ? ಪರಮಾತ್ಮ ತಂದೆಯಂತೂ ನಮ್ಮ ಜೊತೆಯಲ್ಲಿಯೇ ಇದ್ದಾರೆ, ನಾವು ಅವರ ಜೊತೆಯಲ್ಲಿ ಇದ್ದೇವೆ. ಪರಮಾತ್ಮನೂ ಸಹ ನಮ್ಮನ್ನು ಬಿಟ್ಟು ಇರಲು ಸಾಧ್ಯವಿಲ್ಲ, ನಾವು ಪರಮಾತ್ಮನನ್ನು ಬಿಟ್ಟು ಇರಲು, ಅವರ ವಿನಃ ಇರಲು ಸಾಧ್ಯವಿಲ್ಲ. ಇಷ್ಟು ಪ್ರೀತಿ ಅನುಭವ ಮಾಡುತ್ತಿದ್ದೇವೆ. ನಶೆಯಿಂದ ಹೇಳುತ್ತೀರಾ, ಅವರು ನಮ್ಮ ಹೃದಯದಲ್ಲಿ ಇರುತ್ತಾರೆ, ನಾವು ಅವರ ಹೃದಯದಲ್ಲಿ ಇರುತ್ತೇವೆ. ಈ ರೀತಿ ಅನುಭವಿಗಳಾಗಿದ್ದೀರಾ ಅಲ್ವಾ? ತಂದೆ ನಮ್ಮ ಹೃದಯದಲ್ಲಿದ್ದಾರೆ, ನಾವು ತಂದೆಯ ಹೃದಯದಲ್ಲಿದ್ದೇವೆ. ಈ ರೀತಿ ಅನುಭವ ಮಾಡ್ತೀರಾ ಅಲ್ವಾ? ಇಷ್ಟು ಪ್ರೀತಿಯ ಅನುಭವ ಮಾಡ್ತಿದ್ದೀರಾ ಅಲ್ವಾ? ಇದೆಯ ಅನುಭವ ಅನುಭವಿಗಳಾಗಿದ್ದೀರಾ ಅಲ್ವಾ? ಏನು ಹೃದಯದಲ್ಲಿ ಏನು ಬರುತ್ತೆ? ಒಂದು ವೇಳೆ ನಾವು ಅನುಭವಿಗಳಾಗಲಿಲ್ಲವೆಂದರೆ ಮತ್ತಾರಾಗುತ್ತಾರೆ? ತಂದೆಯು ಇಂತಹ ಪ್ರೀತಿಯ ಅಧಿಕಾರಿ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಾರೆ. ಪರಮಾತ್ಮನ ಪ್ರೀತಿಯ ಗುರುತಾಗಿದೆ. ಯಾರ ಜೊತೆಯಲ್ಲಿ ಪ್ರೀತಿ ಇರುತ್ತೆ ಅವರ ಹಿಂದೆ ಎಲ್ಲವನ್ನ ಬಲಿಹಾರಿ ಮಾಡಲು ಸಹಜವಾಗಿ ತಯಾರಿ ಆಗುತ್ತಾರೆ. ಅಂದಾಗ ತಾವೆಲ್ಲರೂ ತಂದೆ ಏನು ಬಯಸುತ್ತಾರೆ, ಪ್ರತಿಯೊಬ್ಬ ಮಗು ತಂದೆಯ ಸಮಾನವಾಗಬೇಕೆಂದು ಪ್ರತಿಯೊಬ್ಬರ ಮುಖದಿಂದ ತಂದೆ ಪ್ರತ್ಯಕ್ಷವಾಗಿ ಕಾಣಬೇಕು. ಆ ರೀತಿ ತಯಾರಾಗಿದ್ದೀರಾ ಅಲ್ವಾ? ಬಾಬ್ದಾದರವರ ಮನಸ್ಸಿಚ್ಛಿಸಿದಂತಹ ಸ್ಥಿತಿಯನ್ನು ತಿಳಿದುಕೊಂಡಿದ್ದೀರಾ ಅಲ್ವಾ? ತಂದೆಯ ಮನಸ್ಸಿಚ್ಛಿಸಿದಂತಹ ಸ್ಥಿತಿಯೇ ಆಗಿದೆ ಸಂಪೂರ್ಣ ಪವಿತ್ರತೆ.
ಈ ಬ್ರಾಹ್ಮಣ ಜನ್ಮದ ತಳಪಾಯವೂ ಸಹ ಸಂಪೂರ್ಣ ಪವಿತ್ರತೆಯಾಗಿದೆ. ಸಂಪೂರ್ಣ ಪವಿತ್ರತೆಯ ಗುಹ್ಯತೆಯನ್ನು ತಿಳಿದುಕೊಂಡಿದ್ದೀರಾ? ಸಂಕಲ್ಪ ಮತ್ತು ಸ್ವಪ್ನದಲ್ಲಿಯೂ ಕೂಡ ಕಿಂಚಿತ್ತು ಅಪವಿತ್ರತೆಯ ಹೆಸರು ಗುರುತು ಇರಬಾರದು. ಬಾಪ್ದಾದ ವರ್ತಮಾನ ಸಮಯದ ಸಮೀಪತೆಯ ಅನುಗುಣವಾಗಿ ಬಾರಿ ಬಾರಿಗೂ ಗಮನ ಸೆಳೆಸುತ್ತಿದ್ದಾರೆ. ಸಂಪೂರ್ಣ ಪವಿತ್ರತೆಯ ಲೆಕ್ಕಾಚಾರದಿಂದ ವ್ಯರ್ಥ ಸಂಕಲ್ಪ ಇತ್ತು ಅಂದರೆ ಅದು ಸಹ ಸಂಪೂರ್ಣತೆ ಅಲ್ಲ. ಅಂದಾಗ ಚೆಕ್ ಮಾಡಿಕೊಳ್ಳಿ, ವ್ಯರ್ಥ ಸಂಕಲ್ಪಗಳು ನಡೆಯುತ್ತವೆಯೇ? ಯಾವುದೇ ಪ್ರಕಾರದ ವ್ಯರ್ಥ ಸಂಕಲ್ಪಗಳು ಸಂಪೂರ್ಣತೆಯಿಂದ ದೂರ ಮಾಡುತ್ತಿಲ್ಲವಾ? ಚೆಕ್ ಮಾಡಿಕೊಳ್ಳಬೇಕು. ಎಷ್ಟೆಷ್ಟು ಪುರುಷಾರ್ಥದಲ್ಲಿ ಮುಂದುವರಿಯುತ್ತೀರಾ ಅಷ್ಟು ರಾಯಲ್ ರೂಪದ ವ್ಯರ್ಥ ಸಂಕಲ್ಪಗಳು ವ್ಯರ್ಥ ಸಮಯವಂತೂ ಸಮಾಪ್ತಿ ಮಾಡ್ತಿಲ್ಲ ತಾನೆ? ರಾಯಲ್ ರೂಪದಲ್ಲಿ ಅಭಿಮಾನ ಮತ್ತು ಅಪಮಾನ ವ್ಯರ್ಥ ಸಂಕಲ್ಪಗಳ ರೂಪದಲ್ಲಿ ಘರ್ಷಣೆ ಅಂತೂ ಮಾಡುತ್ತಿಲ್ಲ ತಾನೆ? ಒಂದು ವೇಳೆ ಅಭಿಮಾನದ ರೂಪದಲ್ಲಿ ಯಾವುದೇ ಪರಮಾತ್ಮನ ಉಡುಗೊರೆಯನ್ನ, ಕೊಡುಗೆಯನ್ನ ತಮ್ಮ ವಿಶೇಷತೆ ಎಂದು ತಿಳಿದುಕೊಂಡರೆ ಆ ವಿಶೇಷತೆಯ ಅಭಿಮಾನವೂ ಸಹ ಕೆಳಗೆ ತೆಗೆದುಕೊಂಡು ಬರುತ್ತದೆ, ವಿಘ್ನ ರೂಪವಾಗುತ್ತದೆ. ಮತ್ತು ಅಭಿಮಾನವೂ ಸಹ ಸೂಕ್ಷ್ಮ ರೂಪದಲ್ಲಿ ಇದೇ ಬರುತ್ತೆ. ಏನು ತಿಳ್ಕೊಂಡಿದ್ದೀರಾ ಅಲ್ವಾ? ನನ್ನತನ ಬರುತ್ತೆ, ಗೊತ್ತಿದೆ ಅಲ್ವಾ ಇದು? ನನ್ನತನ ಬರುತ್ತೆ, ನನ್ನ ಹೆಸರು, ನನ್ನ ಗೌರವ, ನನ್ನ ಸ್ಥಾನ ಆಗಬೇಕು. ನನ್ನತನ ಅಭಿಮಾನದ ರೂಪವನ್ನು ಪಡೆಯುತ್ತದೆ. ಈ ವ್ಯರ್ಥ ಸಂಕಲ್ಪವೂ ಸಹ ಸಂಪೂರ್ಣತೆಯಿಂದ ದೂರ ಮಾಡುತ್ತದೆ. ಏಕೆಂದರೆ ಬಾಬ್ದಾದರವರು ಇದನ್ನೇ ಬಯಸುತ್ತಾರೆ, ಸ್ವಮಾನವಿರಬೇಕು, ಅಭಿಮಾನ ಇರಬಾರದು, ಅಪಮಾನವೂ ಆಗಬಾರದು. ಇದೇ ಕಾರಣ ಆಗತ್ತೆ ವ್ಯರ್ಥ ಸಂಕಲ್ಪಗಳು ಬರಲು. ಅಭಿಮಾನ ಅಪಮಾನದ ಫೀಲಿಂಗ್ಸ್ ಏನು ಬರುತ್ತೆ, ಇದರ ಕಾರಣದಿಂದಾಗಿ ವ್ಯರ್ಥ ಸಂಕಲ್ಪಗಳು ಬರುತ್ತವೆ. ಬಾಪ್ದಾದ ಪ್ರತಿಯೊಬ್ಬ ಮಗುವಿಗೂ ಡಬಲ್ ಮಾಲೀಕತನದ ನಿಶ್ಚಯ ಮತ್ತು ನಶೆಯಲ್ಲಿ ನೋಡಲು ಬಯಸುತ್ತಾರೆ. ಡಬಲ್ ಮಾಲೀಕತನ ಏನಾಗಿದೆ? ಒಂದಂತೂ ಬಾಬರವರ ಖಜಾನೆಗಳಿಗೆ ಮಾಲೀಕರು ಮತ್ತು ಎರಡನೆಯದಾಗಿ ಸ್ವರಾಜ್ಯಕ್ಕೆ ಮಾಲೀಕರು. ಈ ಎರಡು ಮಾಲೀಕತನ ಇರಬೇಕು. ಏಕೆಂದರೆ ಎಲ್ಲರೂ ಬಾಲಕರು ಆಗಿದ್ದೀರಾ ಮತ್ತು ಮಾಲೀಕರು ಆಗಿದ್ದೀರಾ. ಆದರೆ ಬಾಬ್ದಾದರವರು ನೋಡುತ್ತಿದ್ದಾರೆ, ಬಾಲಕರಂತೂ ಎಲ್ಲರೂ ಇದ್ದೇ ಇದ್ದೀರಾ. ಏಕೆಂದರೆ ಎಲ್ಲರೂ ಹೇಳುತ್ತೀರಾ ನನ್ನ ಬಾಬಾ ಎಂದು. ಅಂದಾಗ ನನ್ನ ಬಾಬಾ ಅಂದರೆ ಅರ್ಥ ಬಾಲಕರಾಗ್ಬಿಟ್ರೆ ಅಲ್ವಾ?
ಆದರೆ ಬಾಲಕರ ಜೊತೆ ಜೊತೆಗೆ ಎರಡು ಪ್ರಕಾರದ ಮಾಲೀಕತನವೂ ಇರಬೇಕು. ಅಂದಾಗ ಮಾಲೀಕತನದಲ್ಲಿ ನಂಬರ್ ವಾರ್ ಆಗುತ್ತೀರಾ. ನಾನು ಬಾಲಕನಿಂದ ಮಾಲೀಕನಾಗಿದ್ದೇನೆ, ಆಸ್ತಿಯ ಖಜಾನೆ ಪ್ರಾಪ್ತವಾಗಿದೆ, ಆದ್ದರಿಂದ ಬಾಲಕತನದ ನಿಶ್ಚಯ ಮತ್ತೆ ನಶೆ ಇರುವುದು. ಆದರೆ ಮಾಲೀಕತನ ಏನಿದೆ ಅದು ಪ್ರಾಕ್ಟಿಕಲ್ಲಲ್ಲಿ ನಿಶ್ಚಯದ ನಶೆ ಏನಿರಬೇಕು ಅದರಲ್ಲಿ ನಂಬರ್ ವಾರ್ ಆಗುವುದು. ಸ್ವರಾಜ್ಯ ಅಧಿಕಾರಿ ಮಾಲೀಕ, ಇದರಲ್ಲಿ ವಿಶೇಷವಾಗಿ ವಿಘ್ನ ಹಾಕತ್ತೆ ಮನಸ್ಸು. ಮನಸ್ಸಿಗೆ ಮಾಲೀಕರಾಗಿ ಎಂದಿಗೂ ಮನಸ್ಸಿಗೆ ಪರವಶರಾಗಬೇಡಿ, ಮನಸ್ಸಿಗೆ ಮಾಲೀಕರಾಗಿರಿ. ಹೇಳ್ತಾರೆ ಸ್ವರಾಜ್ಯ ಅಧಿಕಾರಿಗಳು ಅಂತ ಹೇಳ್ತೀರಾ ಅಲ್ವಾ? ಅಂದಾಗ ಸ್ವರಾಜ್ಯ ಅಧಿಕಾರಿ ಅಂದರೆ ಅರ್ಥ ರಾಜ. ಹೇಗೆ ಬ್ರಹ್ಮ ಬಾಬಾ ಪ್ರತಿದಿನ ಚೆಕ್ ಮಾಡಿಕೊಳ್ತಾ ಇದ್ರು, ಮನಸ್ಸಿಗೆ ಮಾಲೀಕ ಆಗಿ ವಿಶ್ವದ ಮಾಲೀಕತನದ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಂಡರು. ಹಾಗೆ ಈ ಮನಸ್ಸು ಬುದ್ಧಿ ರಾಜನ ಲೆಕ್ಕಾಚಾರದಿಂದ ಇತ್ತೆಂದರೆ ಮಂತ್ರಿಗಳು. ಆತ್ಮರಾಜ ಅಂದಾಗ ಮನಸ್ಸು ಬುದ್ಧಿ ಮಂತ್ರಿ, ಮನಸ್ಸು ಮಂತ್ರಿ. ಈ ವ್ಯರ್ಥ ಸಂಕಲ್ಪಗಳು ಸಹ ಮನಸ್ಸಿನಲ್ಲಿ ಉತ್ಪನ್ನವಾಗುತ್ತದೆ. ಅಂದಾಗ ಮನಸ್ಸು ವ್ಯರ್ಥ ಸಂಕಲ್ಪಗಳಿಗೆ ವಶ ಆಗ್ಬಿಡತ್ತೆ, ವಶ ಮಾಡಿಬಿಡತ್ತೆ. ಒಂದು ವೇಳೆ ಆರ್ಡರಂತೆ ನಡೆಸಲಿಲ್ಲವೆಂದರೆ ಮನಸ್ಸು ಚಂಚಲವಾಗುವ ಕಾರಣದಿಂದಾಗಿ ಪರವಶ ಮಾಡುತ್ತದೆ. ಅಂದಾಗ ಪರೀಕ್ಷಿಸಿಕೊಳ್ಳಿ. ಹಾಗೆ ಮನಸ್ಸನ್ನ ಕುದುರೆ ಎಂದು ಹೇಳುತ್ತಾರೆ, ಏಕೆಂದರೆ ಚಂಚಲವಿರುತ್ತೆ ಅಲ್ವಾ? ಮತ್ತೆ ನಿಮ್ಮ ಬಳಿ ಶ್ರೀಮತದ ಲಗಾಮ್ ಇದೆ. ಒಂದು ವೇಳೆ ಶ್ರೀಮತದ ಲಗಾಮ್ ಸ್ವಲ್ಪ ಡೀಲ ಆಯಿತೆಂದರೆ ಮನಸ್ಸು ಚಂಚಲವಾಗುವುದು. ಯಾಕೆ ಲಗಾಮ್ ಡೀಲ ಆಗತ್ತೆ? ಏಕೆಂದರೆ ಅಲ್ಲಲ್ಲಿ ಸೈಟ್ ಸೀನ್ಸ್ ನೋಡುವುದರಲ್ಲಿ ತೊಡಗುತ್ತೀರಾ. ಆಗಾಗ ಅಲ್ಲಲ್ಲಿ ಸೈಟ್ ಸೀನ್ಸ್ ನೋಡುವುದರಲ್ಲಿ ತೊಡಗುತ್ತೀರಾ ಮತ್ತು ಲಗಾಮ್ ಡೀಲ ಆಗತ್ತೆ. ಆಗ ಮನಸ್ಸಿಗೆ ಅವಕಾಶ ಸಿಗತ್ತೆ. ಅಂದಾಗ ನಾನು ಬಾಲಕನಿಂದ ಮಾಲೀಕನಾಗಿದ್ದೇನೆ, ಈ ಸ್ಮೃತಿಯಲ್ಲಿ ಸದಾ ಇರಿ. ಚೆಕ್ ಮಾಡಿಕೊಳ್ಳಿ, ಖಜಾನೆಗಳಿಗೂ ಮಾಲೀಕ ಅಂದಾಗ ಸ್ವರಾಜ್ಯಕ್ಕೂ ಮಾಲೀಕ, ಡಬಲ್ ಮಾಲೀಕ ಆಗಿದ್ದೇನೆಯ? ಒಂದು ವೇಳೆ ಮಾಲೀಕತನ ಕಡಿಮೆ ಇತ್ತೆಂದರೆ ಬಲಹೀನ ಸಂಸ್ಕಾರಗಳು ಇಮರ್ಜ್ ಆಗುತ್ತವೆ. ಮತ್ತು ಸಂಸ್ಕಾರಗಳಿಗೆ ಏನು ಹೇಳುತ್ತೀರಾ? ನನ್ನ ಸಂಸ್ಕಾರ ಈ ರೀತಿ ಇದೆ, ನನ್ನ ನೇಚರ್ ಈ ರೀತಿ ಇದೆ, ಆದರೆ ಏನು ಇದು ನನ್ನದ? ಹೇಳುವುದರಲ್ಲಂತೂ ಹಾಗೆ ಹೇಳ್ತೀರಾ ನನ್ನ ಸಂಸ್ಕಾರ ಎಂದು. ಏನು ನಿಮ್ಮದ ಸಂಸ್ಕಾರ?
ನಮ್ಮ ಸಂಸ್ಕಾರ ಅಂತ ಹೇಳೋದು ಸರಿನಾ? ಸರಿನಾ? ನನ್ನದ ಅಥವಾ ರಾವಣನ ಆಸ್ತಿನ? ಬಲಹೀನ ಸಂಸ್ಕಾರ ರಾವಣನ ಆಸ್ತಿಯಾಗಿದೆ, ಅದನ್ನು ನನ್ನದು ಅಂತ ಹೇಗೆ ಹೇಳುತ್ತೀರಾ? ನನ್ನ ಸಂಸ್ಕಾರ ಯಾವುದಾಗಿದೆ? ಬಾಬನ ಸಂಸ್ಕಾರ ಏನಿದೆ ಅದು ನನ್ನ ಸಂಸ್ಕಾರ ಅಂದಾಗ ತಂದೆಯ ಸಂಸ್ಕಾರ ಯಾವುದಾಗಿದೆ? ವಿಶ್ವ ಕಲ್ಯಾಣ ಮಾಡುವುದು ಬಾಬನ ಸಂಸ್ಕಾರ. ಶುಭ ಭಾವನೆ ಶುಭ ಕಾಮನೆಯ ಸಂಸ್ಕಾರ ಬಾಬರವರದು ಅಂದಾಗ ಯಾವುದೇ ಬಲಹೀನ ಸಂಸ್ಕಾರವನ್ನ ನನ್ನ ಸಂಸ್ಕಾರ ಎಂದು ಹೇಳುವುದು ಸಹ ತಪ್ಪಾಗಿದೆ. ಮತ್ತು ನನ್ನ ಸಂಸ್ಕಾರ ಒಂದು ವೇಳೆ ತಿಳಿದುಕೊಳ್ಳಿ, ಮನಸ್ಸಿನಲ್ಲಿ ನನ್ನ ಸಂಸ್ಕಾರ ಎಂದು ಕೂರಿಸಿಕೊಂಡರೆ ಅಶುದ್ಧ ವಸ್ತುವನ್ನ ಮನಸ್ಸಿನಲ್ಲಿ ಕೂರಿಸಿಕೊಳ್ಳುತ್ತೀರಾ. ನನ್ನ ವಸ್ತುವಿನ ಜೊತೆಯಲ್ಲಿ ಪ್ರೀತಿ ಆಗ್ಬಿಡತ್ತಲ್ವ, ಯಾವುದು ನಂದು ಅಂತ ಇರತ್ತೆ, ಅದರ ಜೊತೆಗೆ ಪ್ರೀತಿ ಆಗತ್ತೆ ಅಂದಾಗ ನನ್ನದು ಎಂದು ತಿಳಿದುಕೊಳ್ಳುವುದರಿಂದ ತಮ್ಮ ಮನಸ್ಸಿನಲ್ಲಿ ಸ್ಥಾನ ಕೊಡುತ್ತೀರಾ. ಆದ್ದರಿಂದ ಕೆಲವು ಬಾರಿ ಮಕ್ಕಳಿಗೆ ಬಹಳ ಯುದ್ಧ ಮಾಡಬೇಕಾಗಿ ಬರತ್ತೆ. ಏಕೆಂದರೆ ಅಶುದ್ಧ ಮತ್ತು ಶುದ್ಧ ಎರಡನ್ನೂ ಮನಸ್ಸಿನಲ್ಲಿ ಕೂರಿಸಿಕೊಳ್ಳುತ್ತೀರಾ, ಆಗ ಯುದ್ಧ ಮಾಡಬೇಕಾಗತ್ತೆ ಅಲ್ವಾ? ಆಗ ಎರಡು ಏನು ಮಾಡುತ್ತೆ? ಯುದ್ಧ ಅಂತೂ ಮಾಡಬೇಕಾಗತ್ತೆ, ಎರಡಕ್ಕೂ ಜಾಗ ಕೊಟ್ಟಿದ್ದೀರಾ. ಯಾವಾಗ ಈ ಸಂಕಲ್ಪದಲ್ಲಿ ಬರತ್ತೆ, ಮಾತಿನಲ್ಲೂ ಬರತ್ತೆ ನನ್ನ ಸಂಸ್ಕಾರ ಎಂದು ಅಂದಾಗ ಪರೀಕ್ಷಿಸಿಕೊಳ್ಳಿ, ಈ ಅಶುಭ ಸಂಸ್ಕಾರ ನನ್ನ ಸಂಸ್ಕಾರ ಅಲ್ಲ ಅಂದಾಗ ಸಂಸ್ಕಾರ ಪರಿವರ್ತನೆ ಮಾಡಿಕೊಳ್ಳಲೇಬೇಕು. ಬಾಬ್ದಾದರವರು ಪ್ರತಿಯೊಬ್ಬ ಮಗುವನ್ನ ಪದಮ ಪದಂ ಗುಣ ಭಾಗ್ಯವಂತ ನಡತೆ ಮತ್ತು ಮುಖದಲ್ಲಿ ನೋಡಲು ಬಯಸುತ್ತಾರೆ. ಕೆಲವು ಮಕ್ಕಳು ಹೇಳುತ್ತಾರೆ, ಭಾಗ್ಯವಂತರಂತೂ ಆಗಿದ್ದೇವೆ, ಆದರೆ ನಡೆಯುತ್ತಾ ತಿರುಗಾಡುತ್ತಾ ಭಾಗ್ಯ ಇಮರ್ಜ್ ಆಗಬೇಕು, ಆದರೆ ಅದು ಮರ್ಜ್ ಆಗ್ಬಿಡತ್ತೆ. ಮತ್ತೆ ಬಾಪ್ದಾದ ಪ್ರತಿ ಸಮಯ ಪ್ರತಿಯೊಬ್ಬ ಮಗುವಿನ ಮಸ್ತಕದಲ್ಲಿ ಭಾಗ್ಯದ ನಕ್ಷತ್ರ ಹೊಳೆಯುತ್ತಿರುವಂತಹದ್ದನ್ನ ನೋಡಲು ಬಯಸುತ್ತಾರೆ. ಯಾರೇ ನಿಮ್ಮನ್ನು ನೋಡಿದರು ಮುಖದಿಂದ ನಡತೆಯಿಂದ ಭಾಗ್ಯವಂತರಾಗಿ ಕಾಣಬೇಕು. ಆಗ ನೀವು ಮಕ್ಕಳ ಮೂಲಕ ತಂದೆಯ ಪ್ರತ್ಯಕ್ಷತೆ ಆಗುವುದು. ಏಕೆಂದರೆ ವರ್ತಮಾನ ಸಮಯದಲ್ಲಿ ಮೆಜಾರಿಟಿ ಅನುಭವ ಮಾಡಲು ಬಯಸುತ್ತಾರೆ. ಹೇಗೆ ಈ ಕಾಲದ ಸೈನ್ಸ್ ಪ್ರತ್ಯಕ್ಷ ರೂಪದಲ್ಲಿ ತೋರಿಸ್ತಾರಲ್ವ, ಅನುಭವ ಮಾಡಿಸುತ್ತೆ ಅಲ್ವ, ಸೈನ್ಸಿನ ಶಕ್ತಿಯಿಂದ ಏನೆಲ್ಲ ಅನುಭವ ಆಗತ್ತೆ ಅಲ್ವಾ. ಹೇಗೆ ಸೆಕೆ ಇರತ್ತೆ, ಸೆಕೆಯ ಅನುಭವವನ್ನು ಮಾಡಿಸತ್ತೆ. ಸೆಕೆ ಇದ್ದ ಟೈಮಲ್ಲಿ ಶೀತಲತೆಯ ಅನುಭವವನ್ನು ಮಾಡಿಸತ್ತೆ. ಅಂದಾಗ ಸೈನ್ಸಿನ ಶಕ್ತಿಯಿಂದಲೂ ಅನುಭವ ಮಾಡಲು ಬಯಸುತ್ತೀರಾ. ಎಷ್ಟೆಷ್ಟು ಸ್ವಯಂ ಅನುಭವದಲ್ಲಿರುತ್ತೀರಾ, ಅನ್ಯರಿಗೂ ಅನುಭವ ಮಾಡಿಸುತ್ತೀರಾ. ಬಾಬ್ದಾದರವರು ಇಶಾರೆ ಕೊಡುತ್ತಿದ್ದಾರೆ, ಈಗ ಕಂಬೈನ್ಡ್ ರೂಪದ ಸೇವೆ ಮಾಡಿರಿ.
ಕೇವಲ ಮಾತುಗಳಿಂದ ಅಷ್ಟೇ ಅಲ್ಲ, ಆದರೆ ಶಬ್ದಗಳ ಜೊತೆ ಜೊತೆಗೆ ಅನುಭವಿ ಮೂರ್ತಿಗಳಾಗಿ ಮಾತಾಡುವುದರ ಜೊತೆ ಜೊತೆಗೆ ಮನಸ್ಸ ಸೇವೆಯನ್ನು ಮಾಡಿ, ಅನುಭವ ಮಾಡಿಸುವ ಸೇವೆ ಮಾಡಿ. ಒಂದಲ್ಲ ಒಂದು ಅನುಭವ, ಶಾಂತಿಯ ಅನುಭವ, ಖುಷಿಯ ಅನುಭವ, ಆತ್ಮಿಕ ಪ್ರೀತಿಯ ಅನುಭವ, ಈ ರೀತಿ ಈ ಅನುಭವ ಅಂತಹ ವಸ್ತುವಾಗಿದೆ. ಒಂದು ಬಾರಿ ಅನುಭವ ಮಾಡಿದರೆ ಮತ್ತೆ ಬಿಡಲು ಸಾಧ್ಯವಾಗುವುದಿಲ್ಲ. ಕೇಳಿರುವ ಮಾತುಗಳನ್ನು ಮರೆಯಬಹುದು, ಆದರೆ ಅನುಭವದ ವಸ್ತುವನ್ನ, ಅನುಭವ ಮಾಡಿರುವಂಥದ್ದನ್ನ ಮರೆಯಲಾಗುವುದಿಲ್ಲ. ಅನುಭವ ಮಾಡಿಸುವಂತಹವರ ಸಮೀಪ ತರುತ್ತೆ ಈ ಅನುಭವ. ಎಲ್ಲರೂ ಕೇಳ್ತಾರೆ, ನೀವು ಮುಂದಕ್ಕೆ ಏನು ನವೀನತೆ ಮಾಡ್ತೀರಾ ಎಂದು, ಭವಿಷ್ಯಕ್ಕೋಸ್ಕರ ಏನು ಮಾಡ್ತೀರಾ, ಯಾವ ನವೀನತೆ ಮಾಡ್ತೀರಾ ಅಂತ ಕೇಳ್ತಾರೆ. ಬಾಬ್ದಾದರವರಂತೂ ನೋಡಿದ್ದಾರೆ, ಸರ್ವಿಸ್ ಅಂತೂ ಎಲ್ಲರೂ ಬಹಳ ಉಮಂಗ ಉತ್ಸಾಹದಿಂದ ಮಾಡುತ್ತಿದ್ದೀರಾ, ಪ್ರತಿಯೊಂದು ವರ್ಗದವರು ಮಾಡುತ್ತಿದ್ದಾರೆ. ಇವತ್ತು ಸಹ ಬಹಳ ವರ್ಗದವರು ಒಟ್ಟುಗೂಡಿದ್ದೀರಾ ಅಲ್ವಾ? ಮೆಗಾ ಪ್ರೋಗ್ರಾಮನ್ನು ಮಾಡಿದ್ದೀರಾ, ಸಂದೇಶವನ್ನಂತೂ ಕೊಟ್ಟಿದ್ದೀರಾ. ತಮ್ಮ ದೂರಂತೂ ಹೊರಟು ಹೋಗಿದೆ, ನಿಮ್ಮೇಲೆ ದೂರ ಮಾಡ್ಲಿಕ್ಕಾಗಲ್ಲ, ಆ ರೀತಿ ಸಂದೇಶನೂ ಕೊಡ್ತಿದ್ದೀರಾ. ಇದಕ್ಕಾಗಿ ಶುಭಾಶಯಗಳು. ಆದರೆ ಇಲ್ಲಿಯವರೆಗೆ ಈ ಶಬ್ದ ಹರಡಿಲ್ಲ, ಈ ಪ್ರತ್ಯಕ್ಷತೆ ಆಗಿಲ್ಲ. ಇದು ಪರಮಾತ್ಮನ ಜ್ಞಾನ, ಇದು ಯಾರಿಗೂ ಗೊತ್ತಾಗಿಲ್ಲ. ಬ್ರಹ್ಮಕುಮಾರಿಯರ ಕಾರ್ಯ ಚೆನ್ನಾಗಿದೆ, ಬ್ರಹ್ಮಕುಮಾರಿಯರು ಒಳ್ಳೆ ಕಾರ್ಯ ಮಾಡುತ್ತಿದ್ದಾರೆ, ಬ್ರಹ್ಮಕುಮಾರಿಯರ ಜ್ಞಾನ ತುಂಬ ಚೆನ್ನಾಗಿದೆ ಅಂತ ಹೇಳುತ್ತಾರೆ. ಆದರೆ ಇದೇ ಪರಮಾತ್ಮನ ಜ್ಞಾನ, ಪರಮಾತ್ಮನೇ ಈ ಕಾರ್ಯವನ್ನ ನಡೆಸುತ್ತಿದ್ದಾರೆ ಎಂಬ ಶಬ್ದ ಹರಡಬೇಕು, ಇದರ ಪ್ರತ್ಯಕ್ಷತೆ ಆಗಬೇಕು. ಮೆಡಿಟೇಷನ್ ಕೋರ್ಸನ್ನ ಮಾಡಿಸುತ್ತಾರೆ, ಆತ್ಮನ ಪರಮಾತ್ಮನ ಸಂಬಂಧವನ್ನ ತಿಳಿಸ್ತಾರೆ, ಆತ್ಮನ ಸಂಬಂಧ ಭಗವಂತನ ಜೊತೆ ಜೋಡಿಸುತ್ತಾರೆ. ಆದರೆ ಈಗ ಪರಮಾತ್ಮನ ಕಾರ್ಯ ಸ್ವಯಂ ಪರಮಾತ್ಮ ಮಾಡಿಸುತ್ತಿದ್ದಾರೆ. ಇದು ಬಹಳ ಕಡಿಮೆ ಅನುಭವ ಮಾಡುತ್ತಾರೆ. ಆತ್ಮ ಮತ್ತು ಧಾರಣೆಗಳು ಪ್ರತ್ಯಕ್ಷ ಆಗುತ್ತಿದೆ. ಒಳ್ಳೆಯ ಕಾರ್ಯ ಮಾಡುತ್ತಿದ್ದೀರಾ, ಚೆನ್ನಾಗಿ ಹೇಳುತ್ತೀರಾ, ಚೆನ್ನಾಗಿ ಕಲಿಸುತ್ತೀರಾ, ಇಲ್ಲಿವರೆಗೂ ಚೆನ್ನಾಗಿ ಇದೆ, ಜ್ಞಾನ ಚೆನ್ನಾಗಿದೆ ಅಷ್ಟು ಹೇಳುತ್ತಾರೆ. ಆದರೆ ಇದು ಪರಮಾತ್ಮನ ಜ್ಞಾನ. ಈ ಕೂಗು ತಂದೆಯ ಸಮೀಪ ತರತ್ತೆ, ಈ ಶಬ್ದ ತಂದೆಯ ಸಮೀಪ ತರತ್ತೆ. ಮತ್ತು ಎಷ್ಟೆಷ್ಟು ತಂದೆಯ ಸಮೀಪ ಬರುತ್ತೀರಾ ಅಷ್ಟು ಅನುಭವ ಸ್ವತಃವಾಗಿ ಆಗತ್ತೆ.
ಎಷ್ಟೆಷ್ಟು ನಾವು ಬಾಬರವರ ಸಮೀಪ ಎಲ್ಲರನ್ನ ತರ್ತೀವಿ ಅಷ್ಟು ಅನುಭವ ಚೆನ್ನಾಗಿ ಮಾಡ್ತಾರೆ, ಸ್ವತಃವಾಗಿ ಮಾಡ್ತಾರೆ. ಅಂದಾಗ ಇಂತಹ ಪ್ಲ್ಯಾನ್ ಮಾಡಿ ಮತ್ತು ಭಾಷಣಗಳಲ್ಲಿ ಅಂತಹ ಅರೆತವನ್ನ ತುಂಬಿರಿ. ಅದರಿಂದ ಪರಮಾತ್ಮನ ಸಮೀಪ ಬರಬೇಕು. ದಿವ್ಯ ಗುಣಗಳ ಧಾರಣೆ, ಇದರಲ್ಲಿ ಅಟೆನ್ಷನ್ ಹೋಗ್ತಾ ಇದೆ. ಆತ್ಮನ ಜ್ಞಾನ ಕೊಡ್ತಾ ಇದ್ದಾರೆ, ಪರಮಾತ್ಮನ ಜ್ಞಾನ ಕೊಡ್ತಾ ಇದ್ದಾರೆ, ಈ ರೀತಿ ಹೇಳುತ್ತಾರೆ. ಆದರೆ ಪರಮಾತ್ಮ ಬಂದಿದ್ದಾರೆ, ಪರಮಾತ್ಮ ತನ್ನ ಕಾರ್ಯವನ್ನ ತಾನೇ ಮಾಡಿಸ್ತಿದ್ದಾರೆ, ಭಗವಂತ ನಡೆಸ್ತಾ ಇದ್ದಾರೆ. ಈ ಪ್ರತ್ಯಕ್ಷತೆಯ ಅಯಸ್ಕಾಂತದ ಕಡೆಗೆ ಎಲ್ಲರನ್ನ ಕರೆತರಬೇಕು. ಇದು ಸಮೀಪ ತರತ್ತೆ, ಪ್ರತ್ಯಕ್ಷತೆಯ ಅಯಸ್ಕಾಂತದ ಕಡೆ ತರತ್ತೆ. ಈ ರೀತಿ ಶಬ್ದ ಹರಡ್ಬೇಕು, ಭಗವಂತ ನಡೆಸ್ತಿದ್ದಾರೆ, ಭಗವಂತ ಮಾಡಿಸ್ತಿದ್ದಾರೆ, ಭಗವಂತ ಬಂದಿದ್ದಾರೆ ಎಂಬುದು. ತಾವು ಸಹ ಯಾವಾಗ ಸಮೀಪ ಬಂದ್ರಿ, ಯಾವಾಗ ತಿಳ್ಕೊಂಡ್ರಿ ತಂದೆ ಸಿಕ್ಕಿದ್ದಾರೆ, ತಂದೆಯ ಜೊತೆ ಮಿಲನ ಮಾಡಬೇಕು ಎಂದು. ಸ್ನೇಹಿಗಳು ಮೆಜಾರಿಟಿ ಮಕ್ಕಳಿದ್ದೀರಾ, ಏನ್ ತಿಳ್ಕೊಂಡು ಸ್ನೇಹಿಯಾದ್ರಿ? ಕಾರ್ಯ ತುಂಬ ಚೆನ್ನಾಗಿದೆ ಎಂದು. ಯಾವ ಕಾರ್ಯ ಬ್ರಹ್ಮಕುಮಾರಿಯರು ಮಾಡುತ್ತಿದ್ದಾರೆ ಆ ಕಾರ್ಯವನ್ನ ಮತ್ತಾರೂ ಮಾಡಲು ಸಾಧ್ಯವಿಲ್ಲ, ಪರಿವರ್ತನೆ ಮಾಡಿಸುತ್ತಾರೆ. ಅದರ ಪರಮಾತ್ಮ ಮಾಡುತ್ತಿದ್ದಾರೆ, ಪರಮಾತ್ಮ ಮಾತನಾಡುತ್ತಿದ್ದಾರೆ, ಪರಮಾತ್ಮನಿಂದ ಆಸ್ತಿ ತೆಗೆದುಕೊಳ್ಳಬೇಕು. ಇಷ್ಟು ಸಮೀಪ ಇನ್ನು ಯಾರು ಬಂದಿಲ್ಲ. ಏಕೆಂದರೆ ಈಗ ಮೊದಲು ಏನು ತಿಳ್ಕೊಳ್ತಾ ಇರಲಿಲ್ಲ, ಬ್ರಹ್ಮಕುಮಾರಿಯರು ಏನು ಮಾಡುತ್ತಾರೆ, ಇವರ ಜ್ಞಾನ ಏನಾಗಿದೆ ಅದು ಮೊದಲು ಗೊತ್ತಿರಲಿಲ್ಲ, ಈಗ ಅರ್ಥ ಆಗಿದೆ, ಈಗ ತಿಳ್ಕೊಳ್ತಿದ್ದಾರೆ. ಆದರೆ ಪರಮಾತ್ಮನ ಪ್ರತ್ಯಕ್ಷತೆ ಒಂದ್ ವೇಳೆ ತಿಳ್ಕೊಂಬಿಟ್ರು ಭಗವಂತನ ಜ್ಞಾನ ಇದು ಅಂತ ಹೇಳಿ ಗೊತ್ತಾಯಿತು ಅಂದರೆ ನಿಲ್ಲಲಿಕ್ಕಾಗತ್ತೇನು? ಹೇಗೆ ನೀವು ಓಡಿ ಓಡಿ ಬಂದು ಬಿಟ್ರಿ ಬಾಬರವರ ಬಳಿ, ಹಾಗೆ ಎಲ್ಲರೂ ಓಡಿ ಬರ್ತಾರೆ ಬಾಬನ ಬಳಿ. ಈಗ ಅಂತಹ ಪ್ಲಾನ್ ಮಾಡಿ, ಅಂತಹ ಭಾಷಣವನ್ನ ತಯಾರು ಮಾಡಿ, ಆ ರೀತಿ ಪರಮಾತ್ಮನ ಅನುಭೂತಿಯ ಪ್ರಾಕ್ಟಿಕಲ್ ಸಬೂತ್ ಕೊಡಿ, ಸಾಕ್ಷಿ ಕೊಡಿ. ಆಗ ತಂದೆಯ ಪ್ರತ್ಯಕ್ಷತೆ ಪ್ರಾಕ್ಟಿಕಲಲ್ಲಿ ಕಾಣುವುದು. ಈಗ ಚೆನ್ನಾಗಿದೆ, ಇಲ್ಲಿವರೆಗೂ ತಲುಪಿದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಆದ್ರೆ ನಾವು ಚೆನ್ನಾಗಿ ಆಗಬೇಕು. ಈ ಅಲೆಗಳು ಪರಮಾತ್ಮನ ಪ್ರೀತಿಯ ಅನುಭೂತಿಯಿಂದಲೇ ಆಗುವುದು. ಅಂದಾಗ ಅನುಭವಿ ಮೂರ್ತಿಯಾಗಿ ಅನುಭವ ಮಾಡಿಸಿರಿ. ಈಗ ಡಬಲ್ ಮಾಲೀಕತನದ ಸ್ಮೃತಿಯಿಂದ ಸಮರ್ಥರಾಗಿ ಸಮರ್ಥರನ್ನಾಗಿ ಮಾಡಿರಿ. ಒಳ್ಳೆಯದು. ಸೇವೆಯ ಟರ್ನ್ ಪಂಜಾಬ್ ಝೋನ್ದಾಗಿದೆ. ಕೈ ಎತ್ತಿ ಕೈಯಾಡಿಸಿರಿ. ಒಳ್ಳೆಯದು. ಯಾರೆಲ್ಲ ಝೋನ್ನವ್ರಿಗೆ ಸೇವೆಯ ಟರ್ನ್ ಸಿಗತ್ತೆ ಅವರು ತೆರೆದ ಮನಸ್ಸಿನಿಂದ ಸೇವೆಗೋಸ್ಕರ ಸೇವೆಯ ಟರ್ನಲ್ಲಿ ಬಂದು ಬಿಡ್ತೀರಾ. ಪಂಜಾಬ್ ಝೋನಿಂದ 4000 ಜನ ಬಂದಿದ್ರು. ಬಾಬ್ದಾದರವರಿಗೂ ಖುಷಿ ಆಗತ್ತೆ. ಪ್ರತಿಯೊಂದು ಝೋನ್ನವರು ಸೇವೆಯ ಅವಕಾಶ ಚೆನ್ನಾಗಿ ತೆಗೆದುಕೊಳ್ಳುತ್ತೀರಾ. ಪಂಜಾಬ್ನವ್ರಿಗೆ ಎಲ್ಲರೂ ಕಾಮನ್ ಆಗಿ ಹೇಳ್ತಾರೆ ಸಿಂಹ ಎಂದು. ಪಂಜಾಬು ಸಿಂಹ. ಮತ್ತೆ ಬಾಪ್ದಾದಾ ಹೇಳ್ತಾರೆ ಸಿಂಹ ಅಂದ್ರೆ ಏನರ್ಥ? ವಿಜಯಿ.
ಸದಾ ಪಂಜಾಬ್ನವರು ತಮ್ಮ ಮಸ್ತಕದ ಮಧ್ಯದಲ್ಲಿ ವಿಜಯದ ತಿಲಕವನ್ನು ಅನುಭವ ಮಾಡಬೇಕು. ವಿಜಯದ ತಿಲಕ ಸಿಕ್ಕಿದೆ, ಸದಾ ಸ್ಮೃತಿ ಇರಬೇಕು. ನಾವು ಕಲ್ಪಕಲ್ಪದ ವಿಜಯಿ ಆತ್ಮಗಳಾಗಿದ್ದೇವೆ. ವಿಜಯಿ ಆಗಿದ್ದೆವು, ವಿಜಯಿ ಆಗಿದ್ದೇವೆ, ಕಲ್ಪಕಲ್ಪವೂ ಆಗುತ್ತೇವೆ. ಒಳ್ಳೆಯದು. ಪಂಜಾಬ್ ಅವರು ವಾರಿಸ್ ಕ್ವಾಲಿಟಿಯನ್ನ ಬಾಬನ ಮೂಲಕ ತರುವ ಪ್ರೋಗ್ರಾಮ್ ಮಾಡುತ್ತಿದ್ದೀರಾ ಅಲ್ವಾ? ಈಗ ಬಾಬ್ದಾದರವರ ಮುಂದೆ ವಾರಿಸ್ ಕ್ವಾಲಿಟಿ ತಂದಿಲ್ಲ, ಸ್ನೇಹಿ ಕ್ವಾಲಿಟಿ ಉಳ್ಳವರನ್ನ ತಂದಿದ್ದೀರಾ. ಎಲ್ಲ ಝೋನ್ನವರು ಸ್ನೇಹಿ ಸಹಯೋಗಿ ಕ್ವಾಲಿಟಿ ಆತ್ಮಗಳನ್ನ ತಂದಿದ್ದೀರಾ, ತಯಾರು ಮಾಡಿದ್ದೀರಾ. ಆದರೆ ವಾರಿಸ್ ಕ್ವಾಲಿಟಿಯನ್ನ ತಂದಿಲ್ಲ, ತಯಾರು ಮಾಡಿಲ್ಲ. ತಯಾರಿ ಮಾಡ್ತಾ ಇದ್ದೀರಾ ಅಲ್ವಾ? ಈಗ ಎಲ್ಲ ಪ್ರಕಾರದವರು ಬೇಕಲ್ವ? ವಾರಿಸು ಬೇಕು, ಸ್ನೇಹಿಗಳು ಬೇಕು, ಸಹಯೋಗಿಗಳು ಬೇಕು, ಮೈಕು ಬೇಕು, ಮೈಟು ಬೇಕು, ಎಲ್ಲ ಪ್ರಕಾರದವರು ಬೇಕು. ಒಳ್ಳೆಯದು. ಸೆಂಟರ್ಸಲ್ಲಿ ವೃದ್ಧಿಯಂತೂ ಚೆನ್ನಾಗಿ ಆಗ್ತಾ ಇದೆ. ಪ್ರತಿಯೊಬ್ಬರು ಉಮಂಗ ಉತ್ಸಾಹದಿಂದ ಸೇವೆಯಲ್ಲಿ ವೃದ್ಧಿ ಮಾಡುತ್ತಿದ್ದೀರಾ. ಈಗ ನೋಡಲಾಗತ್ತೆ ಯಾವ ಝೋನಲ್ಲಿ ಈ ಪ್ರತ್ಯಕ್ಷತೆ ಆಗತ್ತೆ, ಭಗವಂತ ಬಂದಿದ್ದಾರೆ ಎಂಬ ಪ್ರತ್ಯಕ್ಷತೆಯನ್ನ ಯಾವ ಝೋನ್ನವ್ರು ಮಾಡ್ತೀರಾ ನೋಡೋಣ ಅಂತಾರೆ ಬಾಬಾ. ತಂದೆಯನ್ನ ಪ್ರತ್ಯಕ್ಷ ಯಾವ ಝೋನ್ ಮಾಡ್ತೀರಾ ಎಂಬುದನ್ನ ಬಾಪ್ದಾದ ನೋಡುತ್ತಿದ್ದಾರೆ. ಫಾರಿನವ್ರು ಮಾಡ್ತೀರಾ? ಫಾರಿನವರು ಮಾಡಬಹುದು. ಪಂಜಾಬ್ ನಂಬರ್ ತಗೊಳ್ಳಿ, ತಗೊಳ್ಳಿ, ಒಳ್ಳೆಯ ನಂಬರು. ಎಲ್ಲರೂ ನಿಮಗೆ ಸಹಯೋಗ ಕೊಡ್ತಾರೆ. ಬಹಳ ಸಮಯದಿಂದ ಪ್ರಯತ್ನ ಮಾಡುತ್ತಿದ್ದೀರಾ. ಇವರೇ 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 ಭಗವಂತ ಬಂದಿದ್ದಾರೆ ಎನ್ನುವ ಶಬ್ದ ಹರಡಿಸ್ಲಿಕ್ಕೆ ಈಗ ಇವರೇ ಇದ್ದಾರೆ, ಇದು ಒಂದು ಸಂಸ್ಥೆಯಾಗಿದೆ, ಸೇವೆ ಮಾಡ್ತಿದೆ, ಅದು ಇರಬಾರ್ದು. ಇವರೇ ಸೇವೆ ಮಾಡ್ತಾರೆ, ಇಲ್ಲೇ ಭಗವಂತ ಬಂದಿದ್ದಾರೆ, ಈ ಶಬ್ದ ಹರಡಬೇಕು. ಪಂಜಾಬ್ ಏನ್ ಮಾಡ್ತೀರಾ? ಈ ಶಬ್ದ ಬರ್ತಿದೆ ಅಲ್ವಾ, ಬರಬೇಕು, ಈ ಕೂಗು ಬರಬೇಕು. ಇವರೇ ಭಗವಂತ, ಇವರೇ ಭಗವಂತ, ಇದೇ ಶ್ರೇಷ್ಠ ಕಾರ್ಯ, ಇದೇ ಸತ್ಯವಾದ ಜ್ಞಾನ, ಈ ರೀತಿ ಎಲ್ಲರ ಬಾಯಿಂದ ಬರಬೇಕು. ಸರಿನಾ? ಟೀಚರ್ಸ್ ಅಕ್ಕಂದಿರು ಸರಿನಾ? ಯಾವಾಗ ಮಾಡ್ತೀರಾ? ಎಷ್ಟರಲ್ಲಿ ಮಾಡ್ತೀರಾ? ಎಲ್ಲಿವರೆಗೂ ಮಾಡ್ತೀರಾ? ಈ ವರ್ಷದಲ್ಲಿ ಮಾಡ್ತೀರಾ? ಹೊಸ ವರ್ಷ ಪ್ರಾರಂಭ ಆಗಿದೆ ಅಲ್ವಾ? ಹೊಸ ವರ್ಷದಲ್ಲಿ ಏನಾದರೂ ನವೀನತೆ ಆಗಬೇಕು ಅಲ್ವಾ? ಇದೂ ಇದೆ, ಇದನ್ನು ಬಹಳ ಕೇಳಿಬಿಟ್ಟಿದ್ದೀವಿ. ಎಲ್ಲ ಸಂಸ್ಥೆಗಳಂತೆ ಇದು ಒಂದು ಸಂಸ್ಥೆ, ಎಲ್ಲರೂ ಮಾಡಿದ ಹಾಗೆ ಇವರು ಮಾಡ್ತಿದ್ದಾರೆ, ಇದನ್ನು ಕೇಳಿಬಿಟ್ಟಿದ್ದೇವೆ. ಹೇಗೆ ನಿಮ್ಮ ಮನಸ್ಸಿನಲ್ಲಿ ಒಬ್ಬ ಬಾಬಾ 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 ಸ್ವತಃವಾಗಿ ನೆನಪಿರತ್ತೆ, ಹಾಗೆ ಅವರ ಬಾಯಿಂದ ಮನುಷ್ಯ, ಎಲ್ಲ ಮನುಷ್ಯ ಮಾತ್ರರ ಬಾಯಿಂದ ಬರಬೇಕು, ನಮ್ಮ ತಂದೆ ಬಂದಿದ್ದಾರೆ ಈ ರೀತಿ ಅವರೂ ಹೇಳ್ಬೇಕು, ನನ್ನ ಬಾಬಾ ನನ್ನ ಬಾಬಾ. ಈ ಕೂಗು ನಾಲ್ಕು ಮೂಲೆಗಳಿಂದ ಕೇಳಬೇಕು.
ಆದರೆ ಪ್ರಾರಂಭ ಒಂದು ಮೂಲೆಯಿಂದ ಆಗತ್ತೆ ಅಲ್ವಾ? ಪಂಜಾಬ್ ಕಮಾಲ್ ಮಾಡ್ತೀರಾ? ಯಾಕೆ ಮಾಡೋದಿಲ್ಲ? ಮಾಡಲೇಬೇಕು, ಬಹಳ ಒಳ್ಳೆಯದು. ಇನ್ ಅಡ್ವಾನ್ಸ್ ಆಗಿ ತಮ್ಮೆಲ್ಲರಿಗೂ ಶುಭಾಶಯಗಳು. ಒಳ್ಳೆಯದು. ಎಲ್ಲ ಕಡೆಯ ಸರ್ವ ಆತ್ಮಿಕ ಗುಲಾಬಿ ಮಕ್ಕಳಿಗೆ ಸದಾ ತಂದೆಯ ಅತೀ ಪ್ರಿಯ ಮತ್ತು ದೇಹಾಭಿಮಾನದಿಂದ ಅತಿ ಭಿನ್ನ ಬಾಬ್ದಾದರವರ ಹೃದಯದ ಮುದ್ದು ಮಕ್ಕಳಿಗೆ ಸದಾ ಒಬ್ಬ ತಂದೆ, ಏಕಾಗ್ರ ಮನಸ್ಸು, ಏಕರಸ ಸ್ಥಿತಿಯಲ್ಲಿ ಸ್ಥಿತರಾಗಿರುವಂತಹ ಮಕ್ಕಳಿಗೆ ನಾಲ್ಕು ಕಡೆಯ ಭಿನ್ನ ಭಿನ್ನ ಸಮಯಕ್ಕೆ ಭಿನ್ನ ಭಿನ್ನ ಸ್ಥಾನದಲ್ಲಿದ್ದರೂ ವಿಜ್ಞಾನದ ಸಾಧನಗಳಿಂದ ಮಧುಬನದಲ್ಲಿ ತಲುಪುವಂತಹ, ಸನ್ಮುಖದಲ್ಲಿ ನೋಡುವಂತಹ ಎಲ್ಲ ಮುದ್ದು ಮಕ್ಕಳಿಗೆ, ಅಪರೂಪದ ಮಕ್ಕಳಿಗೆ, ಕಲ್ಪಕಲ್ಪದ ಪರಮಾತ್ಮನ ಪ್ರೀತಿಗೆ ಪಾತ್ರರಾಗಿರುವ ಅಧಿಕಾರಿ ಮಕ್ಕಳಿಗೆ ಬಾಪ್ದಾದಾರವರ ನೆನಪು, ಪ್ರೀತಿ, ಹೃದಯದ ಶುಭಾಶಯಗಳು ಪದಮ ಪದಮ ಗುಣದಷ್ಟು ಸ್ವೀಕಾರವಾಗಲಿ. ಜೊತೆಯಲ್ಲಿ ಡಬಲ್ ಮಾಲೀಕ ಮಕ್ಕಳಿಗೆ ಬಾಪ್ದಾದಾರವರ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ದಾದೀಜಿಯವ್ರ ಜೊತೆ ಮಾತಾಡ್ತಾ ಬಾಬಾ ಹೇಳ್ತಾರೆ, ಮಧುಬನದ ಹೀರೋ ಆಕ್ಟರ್ ಆಗಿದ್ದೀರಾ, ಸದಾ ಝೀರೋ ನೆನಪಿದೆ. ಶರೀರ ಬಲೆ ನಡೆಯಲ್ಲ, ಸ್ವಲ್ಪ ನಿಧಾನ ನಿಧಾನವಾಗಿ ನಡೆಯುತ್ತೆ. ಆದರೆ ಎಲ್ಲರ ಪ್ರೀತಿ ಮತ್ತು ಎಲ್ಲರ ಆಶೀರ್ವಾದಗಳು ನಡೆಸುತ್ತಿದೆ. ತಂದೆದಂತೂ ಇದ್ದೇ ಇದೆ, ಆದರೆ ಎಲ್ಲರದ್ದು ಪ್ರೀತಿ ಆಶೀರ್ವಾದನೂ ಇದೆ. ಎಲ್ಲರೂ ದಾದಿಯನ್ನ ಬಹಳ ಪ್ರೀತಿ ಮಾಡ್ತಾರೆ ಅಲ್ವಾ? ನೋಡಿ, ಎಲ್ಲರೂ ಇದೇ ಹೇಳ್ತಾರೆ, ದಾದಿಯರು ಬೇಕು, ದಾದಿಯರು ಬೇಕು, ದಾದಿಯರು ಬೇಕು ಅಂತ ಹೇಳಿ. ಅಂದಾಗ ದಾದಿಯರ ವಿಶೇಷತೆ ಏನಾಗಿದೆ? ದಾದಿಯರ ವಿಶೇಷತೆಯಾಗಿದೆ ತಂದೆಯ ಶ್ರೀಮತದಲ್ಲಿ ಪ್ರತಿ ಹೆಜ್ಜೆಯನ್ನ ಇಡುವುದು. ತಂದೆಯ ಶ್ರೀಮತದ ಅನುಗುಣವಾಗಿ ಪ್ರತಿ ಹೆಜ್ಜೆಯನ್ನ ಇಡುವುದು. ಮನಸ್ಸನ್ನು ಕೂಡ ತಂದೆಯ ನೆನಪು ಮತ್ತು ಸೇವೆಯಲ್ಲಿ ಸಮರ್ಪಣೆ ಮಾಡುವುದು. ತಾವೆಲ್ಲರೂ ಈ ರೀತಿ ಮಾಡ್ತಿದ್ದೀರಾ ಅಲ್ವಾ? ಮನಸ್ಸನ್ನು ಸಮರ್ಪಣೆ ಮಾಡಿ. ಬಾಬ್ದಾದರವರು ನೋಡಿದ್ದಾರೆ, ಮನಸ್ಸು ಬಹಳ ದೊಡ್ಡ ಕಮಾಲ್ ಮಾಡಿ ತೋರಿಸುತ್ತೆ. ಕಮಾಲ್ ಏನ್ ಮಾಡತ್ತೆ? ಚಂಚಲತೆ ಮಾಡತ್ತೆ, ಮನಸ್ಸು ಏಕಾಗ್ರವಾಗತ್ತೆ. ಹೇಗೆ ಜೆಂಡ ಮೇಲೆ ಮಾಡ್ತೀರಾ ಅಲ್ವಾ, ಹಾಗೆ ಮನಸ್ಸಿನ ಜೆಂಡ ಶಿವ ತಂದೆಯಾಗಿದ್ದಾರೆ. ಶಿವ ತಂದೆಯಲ್ಲಿ ಏಕಾಗ್ರವಾಗಬೇಕು. ಬರ್ತಾ ಇದೆ, ಸಮಯ ಸಮೀಪ ಬರ್ತಾ ಇದೆ. ಆಗಾಗ ಬಾಪ್ದಾದ ಮಕ್ಕಳ ಸಂಕಲ್ಪ ಬಹಳ ಒಳ್ಳೊಳ್ಳೆಯದನ್ನು ಕೇಳ್ತಾರೆ. ಎಲ್ಲರ ಲಕ್ಷ್ಯ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನೋಡಿ, ಹಾಲಿನ ಶೋಭೆ ಎಷ್ಟು ಚೆನ್ನಾಗಿದೆ, ಮಾಲೆ ಅನ್ನಿಸ್ತಾ ಇದೆ ಅಲ್ವಾ? ಮತ್ತೆ ಮಾಲೆಯ ಮಧ್ಯದಲ್ಲಿ ಮಣಿಗಳು ಕೊಡುತ್ತಿದ್ದೀರಾ. ಒಳ್ಳೆಯದು. ವರದಾನ: ಶಾಂತಿಯ ಶಕ್ತಿಯ ಮೂಲಕ ಸೆಕೆಂಡಿನಲ್ಲಿ ಮುಕ್ತಿ ಮತ್ತು ಜೀವನ್ಮುಕ್ತಿಯ ಅನುಭವ ಮಾಡಿಸುವಂತಹ ವಿಶೇಷ ಆತ್ಮ ಆಗಿರಿ. ಶಾಂತಿಯ ಶಕ್ತಿಯ ಮೂಲಕ ಸೆಕೆಂಡಿನಲ್ಲಿ ಮುಕ್ತಿ ಮತ್ತು ಜೀವನ್ಮುಕ್ತಿಯ ಅನುಭವ ಮಾಡಿಸುವಂತಹ ವಿಶೇಷ ಆತ್ಮ ಆಗಿರಿ. ವಿಶೇಷ ಆತ್ಮಗಳ ಲಾಸ್ಟ್ ವಿಶೇಷತೆಯಾಗಿದೆ ಸೆಕೆಂಡಿನಲ್ಲಿ ಯಾವುದೇ ಆತ್ಮನಿಗೆ ಮುಕ್ತಿ ಜೀವನ್ಮುಕ್ತಿಯ ಅನುಭವಿ ಮಾಡುವಂತಹದ್ದು. ಕೇವಲ ಮಾರ್ಗ ತೋರಿಸುವುದಷ್ಟೇ ಅಲ್ಲ, ಆದರೆ ಒಂದು ಸೆಕೆಂಡಿನಲ್ಲಿ ಶಾಂತಿಯ ಅತೀಂದ್ರಿಯ ಸುಖದ ಅನುಭವ ಮಾಡಿಸುವುದು. ಜೀವನ್ಮುಕ್ತಿಯ ಅನುಭವ ಆಗಿದೆ ಸುಖ, ಮುಕ್ತಿಯ ಅನುಭವವಾಗಿದೆ ಶಾಂತಿ. ಯಾರೆಲ್ಲ ಸನ್ಮುಖದಲ್ಲಿ ಬರುತ್ತಾರೆ ಅವರು ಸೆಕೆಂಡಿನಲ್ಲಿ ಇದರ ಅನುಭವ ಮಾಡಬೇಕು. ಯಾವಾಗ ಈ ರೀತಿ ಸ್ಪೀಡ್ ಆಗತ್ತೆ ಆಗ ವಿಜ್ಞಾನದ ಮೇಲೆ ಶಾಂತಿಯ ವಿಜಯ ನೋಡ್ತಾ ಎಲ್ಲರ ಬಾಯಿಂದ ವಾಹ ವಾಹನ ಕೂಗು ಹೊರಬರುತ್ತೆ ಮತ್ತು ಪ್ರತ್ಯಕ್ಷತೆಯ ದೃಶ್ಯ ಸನ್ಮುಖದಲ್ಲಿ ಬರುವುದು. ಸ್ಲೋಗನ್: ತಂದೆಯ ಪ್ರತಿ ಆಜ್ಞೆಯಂತೆ ಸ್ವಯಂವನ್ನು ಬಲಿಹಾರಿ ಮಾಡಿಕೊಳ್ಳುವಂತಹ ಸತ್ಯವಾದ ಪತಂಗಗಳಾಗಿರಿ. ತಂದೆಯ ಪ್ರತಿ ಆಜ್ಞೆಯ ಮೇರೆಗೆ ಸ್ವಯಂವನ್ನು ಬಲಿಹಾರಿ ಮಾಡಿಕೊಳ್ಳುವಂತಹ ಸತ್ಯವಾದ ಪತಂಗಗಳಾಗಿರಿ. ಅವ್ಯಕ್ತ ಇಶಾರೆ: ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಈಗ ಹೇಗೆ ವಾಚಾದಿಂದ ಡೈರೆಕ್ಷನ್ಸ್ ಕೊಡಬೇಕಾಗತ್ತೆ, ಹಾಗೆ ಶ್ರೇಷ್ಠ ಸಂಕಲ್ಪಗಳಿಂದ ಪೂರ್ತಿ ಕಾರೋಬಾರು ನಡೆಯಬಹುದು. ವಿಜ್ಞಾನಿಗಳು ಹೇಗೆ ಕೆಳಗೆ ಭೂಮಿಯಿಂದ ಮೇಲೆಯವರೆಗೆ ಡೈರೆಕ್ಷನ್ಸ್ ತಗೊಳ್ತಿರ್ತಾರೆ ಅಂದಾಗ ಏನು, ತಾವು ಶ್ರೇಷ್ಠ ಸಂಕಲ್ಪಗಳ ಶಕ್ತಿಯಿಂದ ಎಲ್ಲ ಕಾರೋಬಾರು ನಡೆಸಲಾಗುವುದಿಲ್ಲವೇ? ಹೇಗೆ ಮಾತಾಡಿ ಮಾತನ್ನು ಸ್ಪಷ್ಟ ಮಾಡ್ತೀರಾ, ಹಾಗೆ ಮುಂದೆ ಹೋಗುತ್ತಾ ಸಂಕಲ್ಪಗಳಿಂದ ಪೂರ್ತಿ ಕಾರೋಬಾರು ನಡೆಸಬೇಕು. ನಡೆಯುತ್ತೆ ಅಂತಾರೆ ಬಾಬಾ. ಸಂಕಲ್ಪಗಳಿಂದಲೇ ಎಲ್ಲ ವ್ಯವಹಾರ ನಡೆಯುತ್ತೆ. ಇದಕ್ಕಾಗಿ ಶ್ರೇಷ್ಠ ಸಂಕಲ್ಪಗಳ ಸ್ಟಾಕನ್ನು ಜಮಾ ಮಾಡಿಕೊಳ್ಳಿ. ಓಂ ಶಾಂತಿ.